ಮನುಷ್ಯನ ಜೀವನದಲ್ಲಿ 60ನೇ ವರ್ಷದ ಹುಟ್ಟು ಹಬ್ಬದ ಆಚರಣೆ ಹಿಂದೂ ಸಂಪ್ರದಾಯದಲ್ಲಿ ವಿಶೇಷವಾಗಿದೆ. ಹಿಂದೂ ಸಂಸ್ಕೃತಿಯ ಪ್ರಕಾರ 60ನೇ ವರ್ಷದ ಹುಟ್ಟುಹಬ್ಬವು ಮಹತ್ವವಾಗಿದೆ. ಏಕೆಂದರೆ ಈ ವಯಸ್ಸಿನಲ್ಲಿ ಸಾಮಾನ್ಯವಾಗಿ ಕುಟುಂಬ ಮತ್ತು ಮನೆಯ ಬಗ್ಗೆ ಪೂರೈಸುತ್ತಾನೆ. 60 ತಲುಪುವ ಮುಂಚಿನ ಅವಧಿ ಭೌತಿಕ ಅನ್ವೇಷಣೆಗಳಿಂದ ವ್ಯಾಖ್ಯಾನಿಸಲಾಗಿದೆ. ನಂತರ ಅದನ್ನು ಆಧ್ಯಾತ್ಮಿಕತೆಯ ಕಡೆಗೆ ಪ್ರಯತ್ನದಿಂದ ಹೋಗಬಹುದು. ಷಷ್ಠಿಯಬ್ದ ಪೂರ್ತಿ ಶಾಂತಿಯಲ್ಲಿ ಕೆಲವು ಮದುವೆಯ ವಿಧಿವಿಧಾನಗಳನ್ನು ನಡೆಸಲಾಗುತ್ತದೆ. ಈ ಸಂದರ್ಭದಲ್ಲಿ ದಂಪತಿಗಳು ತಮ್ಮ ಷಷ್ಠಿಯಬ್ದ ಪೂರ್ತಿಗೊಳಿಸಿರುವ ಹಿರಿಯರ ಆಶೀರ್ವಾದವನ್ನು ಪಡೆಯುತ್ತಾರೆ. ತಮಗಿಂತ ಕಿರಿಯರಿಗೆ ಆಶೀರ್ವಾದವನ್ನು ನೀಡುತ್ತಾರೆ. ಹುಟ್ಟಿದ ದಿನಾಂಕ, ತಿಂಗಳು ಅಥವಾ ವರ್ಷ ಪೂರೈಸಿದ ದಿನಗಳಲ್ಲಿ 60ನೇ ವರ್ಷದ ಶಾಂತಿಯನ್ನು ದೇವಾಲಯ, ನದಿ ತೀರ ಅಥವಾ ಮನೆಯಲ್ಲಿ ಮಾಡಿದರೆ ಉತ್ತಮ ಫಲಗಳನ್ನು ಪಡೆಯಬಹುದು. ಈ ಆಚರಣೆಯಿಂದ ಪಾಪಕರ್ಮಗಳು ಕಳೆದು ಹೋಗುತ್ತದೆ. ಭಗವಂತನು ಅವರಿಗೆ ದೀರ್ಘಾಯಸ್ಸನ್ನು ಕೊಟ್ಟು ಸಂತೋಷದ ಜೀವನವನ್ನು ಆಶೀರ್ವದಿಸುತ್ತಾನೆ. ಯಾವುದೇ ವೃದ್ಧಾಪ್ಯದ ಕಾಯಿಲೆ, ದೌರ್ಬಲ್ಯಕ್ಕೆ ಪರಿಹಾರ ದೊರೆಯುವುದು. ದೈಹಿಕ ಹಾಗೂ ಮಾನಸಿಕ ಶಕ್ತಿಯು ಹೆಚ್ಚಾಗುತ್ತದೆ. ಈ ಶುಭಫಲ ದೊರೆಯಬೇಕಾದರೆ ಈ ಕಾರ್ಯವನ್ನು ಎಲ್ಲರೂ ವೈದಿಕ ಪಂಡಿತರ ಮಾರ್ಗದರ್ಶನದಲ್ಲಿ ಮಾಡಿ ತಮ್ಮ ಸುಖ ಸಂತೋಷದ ಹಾದಿ ತಮ್ಮದಾಗಿಸಿಕೊಂಡು ದೇವರ ಕೃಪೆಯನ್ನು ಪಡೆಯಬಹುದಾಗಿದೆ.